ಅವ್ನ ಅಮ್ಮನ್ ಹೇಳ್ತಾವನಿ, ಅವ್ನ ಅಮ್ಮನ್ ಸರಿ ಇರಲ್ಲ.
ಹಾ, ಯಾಕೆ?
ನಿನ್ಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು, ನಮ್ಮನ್ನ ಕೈರ ಬೋಳಿ ಮಕ್ಳ.
ಹಾ, ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ನಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು ಏನು? ಹಾ, ನ್ಯಾಯ.
ನಮ್ಮ ಹತ್ರ ಮಾತಾಡ್ದೆ ತಾನೆ. ನಿನ್ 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 ನಿರಿ ನಿನ್ ಮೇಲೆ ನಂಬಿಕೆ ಆಯ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲ್ಸ ಮಾಡ್ಬಿಟ್ರೆ ಹೆಂಗೆ ಬ್ರೋ?
ಆ ಕೆಲ್ಸ ಯಾರ್ ಮಾಡ್ತಾವ್ರೆ ಅಂತ ಗೊತ್ತಾಯ್ತದೆ. Just wait and watch.
ಇರು, ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನಾನ್ ಸಾಡೋದ ಇಷ್ಟ ಆಡಿಯೋನ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರ್ದ? ನೋಡಿ, ಅರುಣ್ ಸಮ್ ಅವ್ರದ್ದು ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು. ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ? ಚೂತೆ ಕೆಲ್ಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಚೂತೆ ಕೆಲ್ಸ ಏ ನಿನ್ ನ್ಯಾಯಕ್ಕಲ್ಲ,
ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ನ್ಯಾಯ ತರ ನೋಡ್ತೀಯ? ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನ, ನೋಡ್ತೀಯಾ?
ಏನ್ ನ್ಯಾಯ? ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ, ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ಇವಾಗ ನಾಳೆನೆ ಬರ್ಲಾ?
ನನ್ನ ಹೆಸರು
ನಾಳೆನೆ ಬರ್ಲಾ?
ಏನ್ಕೆ?
ಅಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಸರಿ ಹೇಳ್ತಾ ಇಲ್ವಾ?
ಹ್ಮ್
ಅಮ್ಮನ್ ಯಾವನ್ಗೂ ಎದ್ರಕಳಲ್ಲ.
ಹ್ಮ್.
ಇಲ್ಲ, ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು.
ಹ್ಮ್. ನ್ಯಾಯ ಇರೋದ್ಕೆ ಬ್ರೋ.
ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್ ಹ್ಮ್. ಕಂಪ್ಲೇಂಟು ಬರ್ತದೆ ತಡ್ರಿ. ಹ್ಮ್, ವೆಯ್ಟ್ ವೆಯ್ಟ್ ಮಾಡ್ರಿ.
ಏನ್ ವೆಯ್ಟ್ ಮಾಡಿದ್ರು ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರು.
ಅಷ್ಟೇ.
ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ,
ಹ್ಮ್.
ಸರಿನಾ? ನಾನು ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ. ನಿನ್ಗೇನ್ ಗೊತ್ತು ಬ್ರೋ? ನಿನ್ಗೇನ್ ಗೊತ್ತು?
ನನಗೆ ಗೊತ್ತಿರೋ
ಈಗ ಆಗಲ್ತು ಅನ್ನು, ನಿಮ್ ಚಾನಲ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಮೇಲೆ ಗೂಂಡಗಳು ಅಂತ ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ, ನಂಗೇನು?
ನಿನ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ಹ್ಮ್ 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 ಹ್ಮ್. ತೋರ್ಸಿ.
ಸಡ ನನ್ ಮಕ್ಳ, ಗಾಂಡು ಕೆಲ್ಸನ ಬಿಟ್ಬಿಡು, ಸರಿನಾ?
ಅದನ್ನ ಯಾರ್ ಮಾಡ್ತಿರೋದು ಅಂತ ನಾನು ಸತ್ಯದ ಪರ ನಿಂತಿದ್ರೆ ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ?
ನಂಬಿಕೆ
ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ
ಈಗ ವಾಡಿಯದಲ್ಲಿ ಏನೈತೆ, ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ.
ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಇನ್ ಯಾವ ತರ ನಂಬಿಕೆ ಬರ್ತದ?
ಬರಲ್ಲ.
ಆ ಸರಿ,
ಬರಲ್ಲ ಬ್ರೋ, ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ನೀನ್ ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ, ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು ತಾನೆ.
ವೆಯ್ಟ್ ಮಾಡ್ರಿ. ಹ್ಮ್ ಹ್ಮ್ ಹ್ಮ್
ನಾನ್ ಮಾಡ್ಕೋತೀನಿ, ಸರಿನೇ?
ಹ್ಮ್ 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 ಹ್ಮ್
ಇವಾಗ್ಲೇ ಹೇಳ್ತಾವ್ನಿ, ಅರುಣ್ ಸ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚೇತು ಹೇಳ್ತಾವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್ ಹ್ಮ್
ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ, ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ ತಾನೆ.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ, ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ್ ಹೇಳ್ತಾ ಇದೀನಿ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ? ಇದು ಏನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ಲ ನನಗೆ. ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ? ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ. ನಾನು ಹುಚ್ಚು ನನ್ ಮಗ ಇನ್ನುವೆ. ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ? ಇನ್ನೊಂದು ವಿಡಿಯೋ, ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ. ನಾನು ಆರೋಪ ಮಾಡಿದೀನಿ, ಕೋರ್ಟ್ ಅಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ? ಇದಕ್ಕೆ ಎಂಟ್ರಿ ಆದ್ರೆ this is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ, ಸರಿನಾ? ಒಬ್ಬನೇ ಮಗ, ಇನ್ವಾಲ್ವ್ ಆಗ್ಬೇಡಿ.
ಸರಿ.